ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಸುಶೀಲನಗರ ಗ್ರಾಮದಲ್ಲಿ ಸರ್ಕಾರದ ಒಂದು ಕೋಟಿ ಅನುದಾನದಲ್ಲಿ ಬಂಜಾರ ಸಮುದಾಯ ಭವನ ನಿರ್ಮಾಣಕ್ಕೆ ಸ್ಥಳ ನಿಗದಿ. ಅಖಂಡ ಬಳ್ಳಾರಿ ಸಂಸದರಾದ ಇ ತುಕಾರಾಂರವರು ಮತ್ತು ಸಂಡೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಅನ್ನಪೂರ್ಣ ಇ ತುಕಾರಾಂರವರಿಂದ ಭೂಮಿ ಪೂಜೆಗೆ ಕ್ಷಣಗಣನೆ. ಬಂಜಾರ ಸಮುದಾಯದ ಮುಖಂಡರಿಂದ ಹರ್ಷ.
ಇದೆಯಲ್ಲ, ಇದರಲ್ಲಿ ಏನು ಕಟ್ಟಲಿ
ನಮ್ಮ ಬಂಜಾರದ ಸೇವಾಲಾಲ್ ಭವನ ಕಟ್ಟಲಿಕ್ಕೆ ಎಲ್ಲರೂ ಒಪ್ಪಿದಿರ್ತಾರೆ. ಹಾಗಾಗ್ಬಿಟ್ಟು ಅದು ಸರ್ಕಾರದಿಂದ ಇದಾಗಿದೆ, ಆದೇಶ ಆಗಿದೆ. ಹಾಗಾಗ್ಬಿಟ್ಟು ಅದನ್ನ ಕಟ್ಟಲಿಕ್ಕೆ ಈಗೆಲ್ಲ ಬಂದು ಸ್ವಚ್ಛತೆ ಮಾಡ್ತಾಯಿದ್ದಾರೆ.
ಇನ್ನು ಹಂತ ಹಂತವಾಗಿ ಲೇಟ್ ವಿಳಂಬ ಆಗತ್ತಾ ಅಥವಾ ಇವತ್ತಲಿಸನೇ ಪ್ರಾರಂಭ ಆಗತ್ತೆ?
ಹಲೋ,
ಇಷ್ಟು ದಿನ ಏನು ಅಂತ ಇದ್ರಲ್ಲ, ಬರೋದು ಹೋಗೋದು ಪೂಜೆ ಮಾಡೋದು ಬರೀ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಅಂತ ಇದ್ರು.
ಹತ್ತು
ಹಾಗಾಗ್ಬಿಟ್ಟು ಅದ್ರ ಹಿಂದೆ ಬಿದ್ದು ನಮ್ಮ ಊರಿನ ಮುಖಂಡರು, ನಮ್ಮ ಸರ್ವ ಸದಸ್ಯರು ಮತ್ತು ನಾವು ಮತ್ತು ನಮ್ಮ ಅಧಿಕಾರಿಗಳ ಜೊತೆ ಎಲ್ಲ ಸಂಪರ್ಕದಲ್ಲಿದ್ದು ಈ ಸಾರಿ ಇದನ್ನ ಕಟ್ಟಲಿಕ್ಕೆ ಪ್ರೊಸೆಸ್ ಮಾಡ್ತಾಯಿದ್ದೀವಿ, ಇದನ್ನ ಪೂರ್ಣಗೊಳಿಸ್ತೀವಿ.
ಸರ್ಕಾರ ಕಡೆಯಿಂದ ಅನುದಾನ ಏನಾದರೂ?
ಹಾಂ, ಸರ್ಕಾರದಿಂದನೇ ಅನುದಾನ ಆಗಿರೋದು.
ನಮಸ್ತೆ ಚಂದ್ರನಾಯಕ್ ಅವರೇ.
ನಮಸ್ಕಾರ. ಇದು ಫಸ್ಟಿಗೆ ಸೇವಾಲಾಲ್ ಭವನ ಅಂತ ಇಪ್ಪತ್ತು ಲಕ್ಷ ಹಾಕಿದರು. ಮತ್ತು ಅದು ನಮ್ಮ ಸಮಾಜ ದೊಡ್ಡದಿರೋದಕ್ಕೆ ಮತ್ತೆಲ್ಲರೂ ಮನೆ ಮುಂದೆ ಜಾಗ ಇಲ್ಲದಕ್ಕೆ ರೋಡ್ ಮೇಲೆ ಎಲ್ಲರೂ ಸಾಮೇಲು ಹಾಕಿ ಖರ್ಚು ಮಾಡೋದಕ್ಕೆ ನಮ್ಮ ಎಂ ಪಿ ಸರ್ ತುಕಾರಾಮು ಹಾಗೂ ಅನ್ನಪೂರ್ಣ ಮೇಡಮ್ ಅವರು ಒಂದು ಕೋಟಿ ಚಿಲ್ಲರು ನಮ್ಮ ಭವನಕ್ಕೆ ಹಾಕಿದ್ದಾರೆ. ಅದು ಟೆಂಡರ್ ಆಗಿ ಹಂತಕ್ಕೆ ಬಂದು ಕೆಚ್ಚು ಎಲ್ಲ ಲೇವಿಟ್ ಎಲ್ಲ ತಂದಿದ್ದಾರೆ. ಅದನ್ನು ಪೂರ್ಣವಾಗಿ ಎಮ್ ಎ ಎಂ ಪಿಗೂ ಮತ್ತು ಎಮ್ ಎಲ್ ಎ ಸಾರಿಗೂ ಕರೆದು ಪೂಜೆ ಕಾರ್ಯಕ್ರಮ ಮಾಡ್ತೀವಿ. ಇದನ್ನು ಈಗೆಲ್ಲ ಸ್ವಚ್ಛತೆ ಮಾಡಿ ಅವರು ಟೆಂಡ್ರ್ ಪ್ರಕ್ರಿಯೆ ನಡೆದಿದೆ. ಅದು ಅವರು ಕಾಂಟ್ರಾಕ್ಟ್ ಏನೈತೆ ಅವರು ಪೂಜೆ ಪ ಅವ್ರದ್ದೇನು ಪ್ರೊಸೆಸ್ ಪ್ರಕಾರ ಅದು ಏನೈತೆ ಅದು ನಡೀ.
ಇದು ಭಾಳ ವರ್ಷ ಸಹ ಮತ್ತು ಇದು ಬರೇ ಪೂಜೆ ಪಾತೆ ಮಾಡ್ಕೊಂತ ಹೋಗ್ತಾಯಿದ್ರು. ಮತ್ತು ಇವತ್ತು ಅದೇ ಟೈಪ್ ಆಗತ್ತಂತೇಳಿ ಇಲ್ಲಿ ಸಾರ್ವಜನಿಕರ ಸಮಸ್ಯೆ.
ಇದು ಏನು ಹಿಂದೆ ಆಗಿದ್ದು ಘಟನೆ ನನಗೂ ಗೊತ್ತಿದೆ, ನಾನು ಇದರಲ್ಲಿ ಭಾಗಿಯಾಗಿದ್ದೀನಿ. ಹಾಗೆ ನಮಗೆ ಸಮಾಜಕ್ಕೆ ದೊಡ್ಡದು ಇರೋದಕ್ಕೆ ನಾವು ನಾವೇ ಹಿಂದಕ್ಕೆ ಹಾಕಿ ಇದು ಇದು ಆಗಲ್ಲ ಸರ್, ಸ್ವಲ್ಪ ಜಾಸ್ತಿ ಅಮೌಂಟ್ ಬೇಕು ಬೇಕಂತ ಕೇಳಿನೇ ಅಪ್ಟೇರ್ ಮಾಡಿಸಿದ್ವಿ. ಕೆಳಗೆ ಮೇಲೆ ಫಂಕ್ಷನ್ ಹಾಲು, ಕೆಳಗೆ ಊಟದ್ದು ಅದರಂತ ಅದಕ್ಕೆ ಸ್ವಲ್ಪ ಹಿಂಭಾಗ ಆಗಿತ್ತು. ಈಗೇನು ಇದಕ್ಕೇನು ತೊಂದರೆ ಇಲ್ಲ, ಅಮೌಂಟ್ ಬಂದಿದೆ.
ಕಂಟಿನ್ಯೂ ಕಾಮಗಾರಿ ನಡೀತಿದೆ.
ಧನ್ಯವಾದಗಳು. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ನಮ್ಮ ನಮ್ಮ ಹೆಸರು ಟಿ ಎಸ್ ಬಾಬು ನಾಯಕ್ ಅಂತೇಳಿ, ಗ್ರಾಮ ಪಂಚಾಯತಿ ಸದಸ್ಯರು. ಈಗ ಅವರೇನೋ ಕಾಂಟ್ರಾಕ್ಟ್ರು ನಿನ್ನೆ ಏನೋ ಫೋನ್ ಮಾಡಿ ಹೇಳಿದ್ರಂತೆ, ಇವತ್ತು ಬಂದು ನಾವು ಸ್ಟಾರ್ಟ್ ಮಾಡ್ತೀವಿ ಕೆಲಸ ಅಂತೇಳಿ. ಇದು ನಮ್ಮ ಗಮನಕ್ಕೆ ಇದ್ದಿಲ್ಲ. ಅಧ್ಯಕ್ಷರು ಹೇಳಿದಾಗ ನಾವು ಏನು ಮಾಡಿದ್ವಿ, ನಿನ್ನೆ ಕರೆಸ್ರಿ ಮಾತಾಡೋಣ ಅಂತೇಳಿ ಹೇಳಿದ್ವಿ. ಈಗ ಬಂದಿದ್ದಾರಂತೆ, ಅದಿನ್ನೂ ಚಾಲು ಮಾಡೋ ಹಂತದಲ್ಲಿ ಇದೆ. ಈಗ ಈಗ ಆಲ್ರೆಡಿ ರಿಲೀಸ್ ಆಗಿದೆ ಅಂತ ಅಮೌಂಟು. ಅದಕ್ಕೆ ಕಾಂಟ್ರಾಕ್ಟ್ ಬಂದು ಇಲ್ಲಿ ಈ ಪರಿಶೀಲನೆ ಮಾಡ್ತಾಯಿದ್ದಾರೆ.
ಸರಿ, ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ರವಿ ನಾಯಕ್ ಅಂತೇಳಿ, ಜಯಸಿಂಗ್ಪುರ ಗ್ರಾಮ, ಸುಶೀಲನಗರ ಗ್ರಾಮ ಪಂಚಾಯತ್ ಸದಸ್ಯರು. ಇಲ್ಲಿ ಸುಶೀಲನಗರ ಗ್ರಾಮ ಪಂಚಾಯತಲ್ಲಿ ತಾಂಡ ದೊಡ್ಡದಾಗಿರೋದ್ರಿಂದ ಹಾಗೂ ಇಲ್ಲಿ ಎರಡು ಸುಶೀಲನಗರ ಪಂಚಾಯತಿಗೆ ಎರಡು ತಾಂಡ ಇರೋದ್ರಿಂದ ಸೇವಾಲಾಲ್ ಭವನ ಏನು ಭೂಮಿ ಪೂಜೆ ಕಾರ್ಯಕ್ರಮದ ದಿನಾಂಕವನ್ನು ಮುಂದೆ ಏನು ಇಟ್ಕೊಳ್ತೀವಿ ಅಂತ ಹೇಳಿದ್ರೆ ನಮಗೆ ಭಾಳ ಸಂತೋಷಕರವಾಗಿ ತಂದಿದೆ. ಯಾಕಂದರೆ ಇದು ಸಮ್ ನಮ್ಮ ಸಮಾಜ ಅತಿ ಮುಂದುವರೆದು ಒಳ್ಳೆಯ ರೀತಿಯಲ್ಲಿ ಕಾಮಗಾರಿಗಳು ಆಗಲಿ, ಇಲ್ಲಿ ಭವನದ ಇಲ್ಲಿ ಉದ್ಘಾಟನೆ ಆಗ್ತಿರೋದ್ರಿಂದ ನನಗೆ ತುಂಬ ಸಂತೋಷ ಆಗಿದೆ.
ಇದು ಸುಶೀಲನಗರ ಗ್ರಾಮದಲ್ಲಿ ಬರುವಂಥ ಇದು ಏನು ಕಟ್ಟಡವನ್ನು ನಿರ್ಮಾಣ ಮಾಡುತ್ತಿದ್ದೀರಿ, ಇದು ಬರೀ ತಾಂಡದಕ್ಕೆ ಒಂದಕ್ಕೆ ಆಗತ್ತಾ, ಪ- ಸಾರ್ವಜನಿಕರಿಗೆ ಆಗತ್ತೆ?
ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ. ಇದು ಎಲ್ಲ ಒಂದೇ ಸಮಾಜ ಅಂತಲ್ಲ, ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ. ಎಲ್ಲರೂ ಅನುಕೂಲ ಆಗುತ್ತೆ ಅಂದರೆ ಎಲ್ಲರಿಗೂ ಸಂತೋಷದ. ಪಂಚಾಯತಿ ನಮ್ಮ ಪಂಚಾಯತಿ ಕೂಡ ಒಳ್ಳೆಯ ಈ ಈ ಫೀಲ್ಡಲ್ಲಿ ಇದು ಭವನದ ಉದ್ಘಾಟನೆ ಏನಾಗ್ತಿದೆಯೋ ನಮಗೆ ಒಳ್ಳೆಯ ಸಂತೋಷಕರವಾಗಿದೆ.
ಸಿ ಎಚ್
ಕಾಸಿಂಪಿರ ಅಂತೇಳಿ.
ಎಲ್ಲಿಂದ ಬಂದಿರಿ?
ಸಂಡೂರಿಂದ ಬಂದಿದ್ದೀನಿ ಸರ್. ಇದು ಭವನದ ವರ್ಕ್ ಆರ್ಡರ್ ಆಗಿದೆ ಸರ್. ನನಗೆ ಒಂದು ಕೋಟಿ ರೂಪಾಯಿ ಇವಾಗ ಹಾಕಿದ್ದಾರೆ ಆಲ್ರೆಡಿ.
ಹಾಂ
ವರ್ಕ್ ಆರ್ಡರ್ ಆಗಿದೆ. ಭೂಮಿ ನೋಡ್ಕೊಂಡು ಮಾರ್ಕೆಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡಕತ್ತೀವಿ ಸರ್.
ಇವತ್ತು ಲಿಸನೇ ಚಾಲೂ ಮಾಡಕತ್ತೀರಿ?
ಇವತ್ತು ದಿವಸನೇ ಬಂದು ನಾವು ಭೂಮಿ ನೋಡಿದ್ವಿ ಸರ್. ನಾವು ಎಲ್ಲ ಕ್ಲೀನಾಗಿ ಮಾಡ್ಕೊಂಡು ಸ್ಟಾರ್ಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್.